ಸರ್, ಈಗ ಸಚಿವರು ದೆಹಲಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ DCM ವಿಚಾರ ಚರ್ಚೆ ಮಾಡಲಿಕ್ಕೆ. ರಾಜಣ್ಣ ಅವ್ರು ನೆನ್ನೆ ಹೇಳಿದ್ರು, ನೀವೇನಾದ್ರು ಡೆಲ್ಲಿಗೆ ಹೋಗ್ತಾ ಇದ್ದೀರಾ ಸರ್?
ಲೋಗೋ ಡೌನ್ ಮಾಡಿ.
ನೋಡಿ, ಒಬ್ಬೊಬ್ಬರು ಒಂದೊಂದು ಕಾರಣ ಇಟ್ಕೊಂಡು ಇರ್ತಾರೆ. ಡೆಲ್ಲಿಗೆ ಹೋಗೋದು, ನಮ್ಮ ಹೈಕಮಾಂಡ್ ಮೀಟ್ ಮಾಡೋದು ಅದೆಲ್ಲ ಕಾಮನ್. ಅದು ಈಗ ನಾನು ಹೋಗ್ತೀನಿ, ನಾನು ಹೋಗಿ ನಾನು ಭೇಟಿ ಮಾಡ್ತೀನಿ, ಕರ್ಟಸಿ ಕಾಲ್ ಇರುತ್ತೆ. ಡೆಲ್ಲಿಗೆ ಹೋದಾಗ ನಾವು ನಮ್ಮ ಹೆಡ್ ಕ್ವಾರ್ಟರ್ಸಿಗೆ ಹೋಗೋದು ನಮ್ಮ ಒಂದು ರೀತಿಯಲ್ಲಿ ಸಂಪ್ರದಾಯ ನಮ್ಮದು. AICC head ಕ್ವಾರ್ಟರ್ಸ್ಗೆ ಹೋಗಿ ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಹತ್ರ ಮಾತಾಡ್ತೀವಿ. ಆಮೇಲೆ ನಮ್ಮ ಅಧ್ಯಕ್ಷರನ್ನ ಭೇಟಿ ಮಾಡೋದಕ್ಕೆ ಅವ್ರು ಸಮಯ ಕೊಟ್ಟರೆ ಅವ್ರ ಜೊತೆ ಮಾತಾಡ್ತೀವಿ. ಈಗ ಅಧಿಕಾರದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಪಕ್ಷ ಸ್ವಾಭಾವಿಕವಾಗಿ ನಮ್ಮ ಹೈಕಮಾಂಡ್ನವ್ರ ಜೊತೆ ಮಾತಾಡಲೇಬೇಕು, ಅವರಿಂದ ನಾವು ಸಜೆಷನ್ಸ್ಗಳನ್ನು ಸ್ವೀಕಾರ ಮಾಡಲೇಬೇಕು, ಅದಕ್ಕೆ ಹೋಗ್ತೇವೆ.
ಸರ್, ಬಹುತೇಕ ಸಚಿವರಿಗೆ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಇಷ್ಟ ಇಲ್ಲ ಅಂತ.
ಹೈಕಮಾಂಡ್ ಏನೋ ಒತ್ತಡ ಹಾಕ್ತಾರೆ.
ಗೊತ್ತಿಲ್ಲಪ್ಪ, ಇನ್ನು ಯಾರನ್ನು ನಿಂತ್ಕೊಂತ ಯಾರು ಹೇಳೇ ಇಲ್ಲಲ್ಲ. ಈಗ ನನಗೆ ಕೋಲಾರಕ್ಕೆ ಹೆಸರು ಹಾಕಿದ್ರಿ ನೀವು, ಮಾಧ್ಯಮದಲ್ಲಿ ಕೋಲಾರಕ್ಕೆ ನನ್ನ ಹೆಸರು ಕೂಡ ಹಾಕಿದ್ರಿ. ನನಗೆ ಯಾರು ಹೇಳೇ ಇಲ್ವಲ್ಲ ನಿಂತ್ಕೋ ಅಂತ. ನಿಂತ್ಕೋ ಅಂತ ನನಗೆ ಹೇಳಿದ ಮೇಲೆ ನಾನು ಹೌದು ತೀರ್ಮಾನ ಮಾಡ್ತೇನೆ. ಹೌದು ನಿಂತ್ಕೋಬೋದಾ, ನಿಂತ್ಕೊಳ್ಳೋಕ್ಕಾಗುತ್ತಾ, ನಿಂತ್ಕೊಳ್ಳೋಕ್ಕಾಗೋದಿಲ್ವಾ, ಅದು ನನಗೆ ನನ್ನ ವೈಯಕ್ತಿಕ ವಿಚಾರ ಅದು. ಆದರೆ ಯಾರು ಹೇಳಲೇ ಇಲ್ಲ ಇನ್ನು, ಯಾರತಿ ಏನಿಲ್ಲ.
ಅಲ್ಲ, ಹೈಕಮಾಂಡ್ ಆ ಥರ ಏನಾದ್ರು ತೀರ್ಮಾನ ಮಾಡ್ಬೋದು ಅಂತ.
ಒಂದು ವೇಳೆ ಆ ರೀತಿ ಮಾಡಿದರೆ ನಿಂತ್ಕೊಳ್ಳೋರು ನಿಂತ್ಕೊಳ್ತಾರೆ, ನಿಂತ್ಕೊಳ್ಳೋದಕ್ಕಾಗದೇ ಇರೋರು ಬೇಡ ಬೇಡ ನಮಗೆ ಅಂತ ಹೇಳ್ತಾರೆ. ಇನ್ನೂ ಕೂಡ ಅಂಥದ್ದು ಯಾವುದು ಚರ್ಚೆ ಆಗಿಲ್ಲ ನನಗೆ ಗೊತ್ತಿದ್ದಾಗೆ.
ಸರ್, ಮ್ಯೂಸಿಯಂ ನೆಹರು ತಾರಾಲಯ, ವಿಶ್ವೇಶ್ವರ ಮ್ಯೂಸಿಯಂಗೆಲ್ಲ ಬೆದರಿಕೆ ಇಮೇಲ್ ಬಂದಿದೆ ಸರ್.
ನಮಗೆ ತಮಗೆ ಗೊತ್ತಲ್ಲ, ಶಾಲೆಗಳಿಗೆ ಬಂದಿತ್ತು ಕಳೆದ ಬಾರಿ, 35 ಶಾಲೆಗಳಿಗೆ ಬಂದಿತ್ತು. ಅದನ್ನು ಕೂಡ ನಾವು ಇಂಟರ್ಪೋಲಿಗೆಲ್ಲ ತಿಳಿಸಿದ್ದೀವಿ, ವೆರಿಫೈ ಮಾಡ್ತಾ ಇದ್ದೀವಿ IP address ಎಲ್ಲಿ ಅಂತೇಳಿ. ಅದಕ್ಕೆ ಭಾಳ ಅವರು ಮಾಡೋರು ಎಲ್ಲ ಎಚ್ಚರಿಕೆಯಿಂದನೇ ಮಾಡಿರ್ತಾರೆ, ಕನ್ಫ್ಯೂಷನ್ ಮಾಡಿ IP ಅಡ್ರೆಸ್ಗಳು ಸರಿಯಾಗಿ ಸಿಗದಾಗ ಮಾಡ್ಕೊಂಡಿರ್ತಾರೆ. ಈಗ ನಿನ್ನೆ ದಿವಸ ಮ್ಯೂಸಿಯಂಗಳಿಗೆ, ಗ್ಯಾಲರಿಗಳಿಗೆ ಎಲ್ಲ ಬಂದಿದೆ, ಥ್ರೂಔಟ್ ಇಂಡಿಯಾ ಬಂದಿದೆ. ನಮ್ಮಲ್ಲಿ ಕೂಡ 3-4 ವಿಶ್ವೇಶ್ವರಯ್ಯ ಗ್ಯಾಲರಿ ಅವಕ್ಕೆಲ್ಲ ಬಂದಿದ್ದಾವೆ. ಈಗ ನಮಗೆ ಅಲ್ಲಿ IP address ಎಲ್ಲ ಒಂದು ಕಡೆ ಬಂದಿದೆ, ಅಲ್ಲಿಗಾಗಲೇ ನಮ್ಮ ಟೀಮ್ ಕಳಿಸಿದ್ದಾರೆ. ವೆರಿಫೈ ಮಾಡ್ತೀವಿ. ಒಂದು ವೇಳೆ ಅದು ನಿಜ ಆದರೆ ಅವರಿಗೆ ಏನು ಕಾನೂನು ಪ್ರಕಾರ ತೊಗೊಂಡು ಬರಬೇಕು, ಅವ್ರನ್ನ ಅರೆಸ್ಟ್ ಮಾಡೋದು ಮತ್ತೊಂದು ಎಲ್ಲ ಮಾಡ್ತೀವಿ.
ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಸರ್ 3ನೇ ತಾರೀಕು ಸೆಲೆಬ್ರಿಟಿಗಳ ಪಾರ್ಟಿ, ಮುಂಜಾನೆ 5:30 ಕೂಡ ಪಾರ್ಟಿ ಮಾಡಿದ್ದಾರೆ. ಪಬ್ ಓನರ್ ಮೇಲೆ FIR ಆಗಿದೆ, ಸೆಲೆಬ್ರಿಟಿಗಳನ್ನ ಬಿಟ್ಟಿದ್ದಾರೆ ಅನ್ನುವಂಥ ಆರೋಪ.
ಅದು ನಾನು ಪರಿಶೀಲನೆ ಮಾಡ್ತೀನಿ, ನನಗದು ಗೊತ್ತಿಲ್ಲ.
ಅದನ್ನು ಯಾರು ನಮ್ಮ ಏರಿಯಾ DCP ಯಾರಿದ್ದಾರೆ ಅವ್ರಿಗೆ ವಿಚಾರ ಮಾಡ್ತೀವಿ. ಕಮಿಷನರು ಕ್ರಮ ಮಾಡಿರ್ತಾರೆ. ಒಂದು ವೇಳೆ ಸೆಲೆಬ್ರಿಟೀಸ್ಗಳನ್ನ ಬಿಟ್ಬಿಟ್ಟು ಬೇರೆಯವ್ರ ಮೇಲೆ ಕ್ರಮ ಮಾಡಿದ್ದಾರೆ ಅಥವಾ ಎಲ್ಲರನ್ನು ಬಿಟ್ಬಿಟ್ಟಿದ್ದಾರೆ ಅಂತಂದರೆ ಅದೇನು ಅಂತೇಳಿ ವಿಚಾರ ಮಾಡಿ
ಇಲ್ಲ ಸರ್, ಪಬ್ಬು ಮಾಲೀಕರ ಮೇಲೆ ಮಾತ್ರ FIR ಹಾಕಿದ್ದಾರೆ, ಅಲ್ಲಿರೋರ್ ಮೇಲೆ ಯಾರ ಮೇಲೆ FIR ಹಾಕಿಲ್ಲ ಸರ್.
ನಾನು ವಿಚಾರ ಮಾಡ್ತೀನಿ.
ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪ
ನನಗೆ ಅದು ನನ್ನ ಬ್ರೀಫಿಂಗಲ್ಲಿ ಬಂದಿಲ್ಲ, ನಾನು ಮಾತಾಡ್ತೀನಿ.
ಸರ್, ಈಗ ಸುಳ್ಳು ಸುದ್ದಿ ಎಬ್ಸೋ ವಿರುದ್ಧ ಬಿಲ್ ಪಾಸ್ ಮಾಡ್ತೀವಿ ಅಂತ ಹೇಳಿದ್ರಿ, ಅದೆಲ್ಲಿ ಬಂತು
ಕುಮಾರಸ್ವಾಮಿ
ಯಾವುದು ಡ್ರಾಫ್ಟಿಂಗ್ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ, ಮುಂದಿನ ಸೆಷನಲ್ಲಿ ತರ್ತೀವಿ.
ಸುಳ್ಳು ಸುದ್ದಿ ಎಬ್ಸೋ ವಿರುದ್ಧ ಸಾಮಾಜಿಕ ಜಾಲತಾಣ?
ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್. ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಹೇಳಿದಾರಂತೆ ಫೋನ್ ಮಾಡಿ, ಮರ ಕಡಿದ್ಬಿಟ್ಟು ವಿಕ್ರಮ್ ಸಿಂಹ ಅವ್ರ ಜಮೀನಲ್ಲಿ ಹಾಕಿ ಅಂತ.
ಮರ ಕಡ್ದ
ಹಾಗಾಗಿ ಅವ್ರ ಜಮೀನಲ್ಲಿ ಮರಗಳು ಪತ್ತೆಯಾಗಿದ್ದಾವೆ ಅಂತ ನಿನ್ನೆ ಕುಮಾರಸ್ವಾಮಿ ಗಂಭೀರ.
ದಿನಕ್ಕೊಂದೊಂದು ಹೇಳ್ತಾ ಇರ್ತಾರೆ ಕುಮಾರಸ್ವಾಮಿ ಅವರು. ಯಾಕೆಂದರೆ ಅವರು ಭಾಳ ಇಂಥದನ್ನೆಲ್ಲ ಭಾಳ ಹತ್ತಿರದಿಂದ ಗಮನಿಸ್ತಾರೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ದಿನ ಒಂದೊಂದು ಹೇಳ್ತಾ ಇರ್ತಾರೆ, ನಾವು ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ.
ದೇವೇಗೌಡರು ಪಂಚರಾಜ್ಯಗಳಿಗೆ DKಶಿ ಅವರು ಹಣ ಸಪ್ಲೈ ಮಾಡಿದ್ದಾರೆ, ತಗೊಂಡು ಹೋಗಿದ್ದಾರೆ ಅಂತ ಒಂದು ಗಂಭೀರ ಆರೋಪ ಇನ್ನೊಂದು ನಿನ್ನೆ.
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ ಅದು.
ಸರ್, ನಿನ್ನೆ ವಿ ಸೋಮ
ಅವ್ರಿಗೆ ಮಾನ್ಯ ದೇವೇಗೌಡರಿಗೆ ಗೊತ್ತು ಆ ವಿಚಾರಗಳು.
ಸರ್, ಈಗ 3 DCM ಅಂತ ಚರ್ಚೆ ಆಗ್ತದೆ.
ಸರ್, ಈಗ
ಈಗ DCM ಆಗ ಅನಿವಾರ್ಯತೆ ಇದೆಯಾ ಸರ್, ಅಥವಾ DCM
ಅಲ್ಲ, ಎಲ್ಲಿ ಚರ್ಚೆ ಮಾಡಿದ್ದಾರೆ, ಯಾರು ಚರ್ಚೆ ಮಾಡಿದ್ದಾರೆ,
ಮೊನ್ನೆ
ಸರ್,
ಎಲ್ಲ ಈ ಗಾಳಿ ಸುದ್ದಿನಪ್ಪ ಇದು.
ಇಲ್ಲ ಸರ್, KN Rajanna ಅವರು ಬಹಿರಂಗವಾಗಿ ಹೇಳಿದ್ದಾರೆ, ನಾನು ಮುಂಚೆನೇ ಹೇಳಿದ್ದೆ, ಈಗಲೂ ಆಗ್ಬೇಕು ಅಂತ ಹೇಳ್ತೀನಿ.
ಅವರು ಹೇಳಿದ ಹೇಳಿಕೆಗಳು ಕೊಡ್ತಾ ಇರ್ತಾರೆ, ಹೇಳಿಕೆಗಳು ಕೊಡ್ತಾ ಇರ್ತಾರೆ, ನಾವು ಅವರವರ ಅಭಿಪ್ರಾಯ ಹೇಳ್ತಾ ಇರ್ತಾರೆ.
ಇಲ್ಲ ಸರ್, ಅವ್ರು ಹೇಳ್ತಾ ಇರೋದು ಲೋಕಸಭಾ ಚುನಾವಣೆಗೂ ಮುನ್ನ ಮಾಡಿದ್ರೆ ಒಳ್ಳೇದು, ಬಿಜೆಪಿ 3 ರಾಜ್ಯಗಳು ಗೆದ್ದಿದ್ದು ಇದೇ ಲೆಕ್ಕಾಚಾರದ ಮೇಲೆ ಅಂತದ್ದು.
ಒಳ್ಳೇದು, ಹೆಚ್ಚಿನ ಸ್ಥಾನ ಗೆಲ್ಬೋದು.
ಅದು ರಾಜಣ್ಣವರ ದೃಷ್ಟಿಯಲ್ಲಿ ಒಳ್ಳೆಯದು. ಆದರೆ ಹೈಕಮಾಂಡ್ನವರು ಅವರ ದೃಷ್ಟಿಯಲ್ಲಿ ಏನಿರ್ತದೆ ಅಂತ ಗೊತ್ತಿಲ್ಲಲ್ಲ. ಅವ್ರ ದೃಷ್ಟಿನಲ್ಲಿ 3 ಜನ ಡೆಪ್ಟಿ CM ಮಾಡಿದರೆ ಅಥವಾ ಇನ್ನೂ ಹೆಚ್ಚು ಮಾಡಿದರೆ ಲೋಕಸಭೆಯಲ್ಲಿ ಹೆಚ್ಚು ಸೀಟ್ ಗೆದ್ದಿದ್ದೇವೆ ಅನ್ನೋದಾದರೆ ಅವ್ರು ಮಾಡೇ ಮಾಡ್ತಾರೆ.
ನಿಮ್ಮ ಅಭಿಪ್ರಾಯ ಸರ್?
ನನ್ನ ಅಭಿಪ್ರಾಯ ಏನು? ನಾನೇನು ಹೇಳೇ ಇಲ್ವಲ್ಲ ನಿಮಗೆ.
ಅಲ್ಲ,
ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಏನ್ ಹೇಳಿ
ನೀವೇನ್ ಹೇಳ್ತೀರಾ ಸರ್?
ಹೇಳ್ತೀರಾ, ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ
ನನ್ನ ಅಭಿಪ್ರಾಯ ಹೈಕಮಾಂಡ್ ಅಭಿಪ್ರಾಯ.
ಸರ್? ಈಗ ನಿನ್ನೆ ದೇವೇಗೌಡರು ಸೋಮಣ್ಣ ಭೇಟಿಯಾಗಿದ್ದಾರೆ, ತುಮಕೂರಲ್ಲಿ ಏನೋ ಸ್ಪರ್ಧೆ ಮಾಡ್ತಾರೆ ಅಂತ ಇಬ್ರು ಒಟ್ಟಾಗಿದ್ದಾರೆ ಸರ್. ತುಮಕೂರು ಸ್ಪರ್ಧೆ ನಿಮ್ಗೆ ಕಷ್ಟ ಆಗುತ್ತೆ ಲೋಕಸಭೆಯಲ್ಲಿ ಏನು?
ಚರ್ಚೆ ಆಗ್ತದೆ ಸೋಮಣ್ಣ ತುಮಕೂರಲ್ಲಿ?
ಅವರು ಸೋಮಣ್ಣವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾರೆ. ಈಗ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡೋದಾದರೆ, ತುಮಕೂರಿಗೆ ಅವರು ಸ್ಪರ್ಧೆ ಮಾಡೋದಾದರೆ ನಾವು ಕಾಂಗ್ರೆಸ್ನಿಂದ ನಮ್ಮ ಅಭ್ಯರ್ಥಿ ಗೆಲ್ಲಿಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಸಂಜೆ ಲೋಗೋ ಡೌನ್ ನಿಮ್ದು.
ಮುದ್ದನ್ಮೇಗೌಡರನ್ನ ವಾಪಸ್ ಕರೆತರ ಪ್ರಯತ್ನ ನಡೀತಾ ಇದೆಯಾ ಸರ್?
ಗೊತ್ತಿಲ್ಲ, ಅವರು ಬರ್ತಾರೋ ಇಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರ್ತಾರೋ ಏನೋ, ನಮಗಿನ್ನೂ ಏನು ಗೊತ್ತಿಲ್ಲ.
Okay sir.
Thank you.